ಸಮಾರಂಭದಲ್ಲಿ ಹೋಗಿ ನೀವು ಮೊದಲನೇ ಊಟ ಅಂದರೆ ಸಾರು. ಸಾರು ಚೆನ್ನಾಗಿತ್ತು ಅಂದರೆ ಆ ಊಟ ಇಡೀ ಚೆನ್ನಾಗಿ ಅಂತ ಅರ್ಥ. ಹಾಗೆ ಸಾರು ಅಷ್ಟೇ ತುಂಬ ಹೀಗೆ ತಿಳಿಯಾಗಿರಬೇಕು. ಹಾಯ್, ಹಲೋ, ನಮಸ್ಕಾರ. ನಾನು ಈ ದಿನ ಮದುವೆ ಮನೆಯ ಮಾದರಿಯಲ್ಲಿ ಮಾಡುವಂತಹ ಘಮ ಘಮ ಪರಿಮಳದ ತಿಳಿ ಸಾರು ಮಾಡ್ಕೊಂಡು ಬಂದಿದ್ದೀನಿ. ಬಹಳ ರುಚಿಯಾಗಿರುತ್ತೆ, ಸಿಂಪಲ್ಲಾಗಿ ಮಾಡುವಂಥದ್ದು. ಬನ್ನಿ ಈಗ ಈ ಸಾರು ಮಾಡೋ ರೆಸಿಪಿನ ನೋಡ್ತಾ ಹೋಗೋಣ. ಒಂದು ಬೌಲು ತುಂಬ ತೊಗರಿಬೇಳೆ ತೊಗೊಂಡಿದ್ದೀನಿ. ಒಂದು ದೊಡ್ಡದಾದ ಬಾದಾಮಿ ಟೊಮೊಟೊನ ಸಣ್ಣದಾಗಿ ಹೆಚ್ಚಿಟ್ಟಿದ್ದೀನಿ. ಅದ್ರ ಜೊತೆಗೆ ಚಿಗುರಾಗಿರೋ ಒಂದು ಹಸಿಮೆಣಸು ಸಹಿತ ಹೆಚ್ಚಿಟ್ಕೊಂಡಿದ್ದೀನಿ, ಅದು ಪರಿಮಳಕ್ಕೆ. ಹಾಗೆ ರುಚಿಗಾಗಷ್ಟು ಉಪ್ಪು ತೊಗೊಂಡಿದ್ದೀನಿ. ಒಂದು ಸ್ಪೂನ್ ತುಂಬ ಬೆಲ್ಲ ತೊಗೊಂಡಿದ್ದೀನಿ. ಇಂಗಿದೆ, ಸಾರಿನ ಪುಡಿ ಎರಡು ಸ್ಪೂನ್ ಇದೆ, ಹುಣಸೆ ಹಣ್ಣಿನ ರಸ ಎರಡು ಸ್ಪೂನ್ ಇಟ್ಕೊಂಡಿದ್ದೀನಿ. ಈ ಹುಣಸೆ ಹಣ್ಣಿನ ರಸ ಹೇಗೆ ಅಂದರೆ ಒಂದಷ್ಟು ತೊಗೊಳ್ಳೋದು, ಅದನ್ನ ಒಂದ್ಸರಿ ತೊಳೆಯೋದು, ಅಂದರೆ ನೀರಿಗೆ ಹಾಕಿ ಚೆಲ್ಲೋದಷ್ಟೇ. ಆಮೇಲೆ ಸ್ವಲ್ಪ ಬಿಸಿ ನೀರಲ್ಲಿ ಅದನ್ನು ಗಿವುಚೋದು. ಅದು ತಣ್ಣಗಾದ್ಮೇಲೆ ಅದನ್ನು ಸೋಸಿ ಬಾಟ್ಲಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಟರೆ ನೀವು ಎರಡು ತಿಂಗಳವರೆಗೆ ಹುಣಸೆ ಹಣ್ಣನ್ನು ಪದೇ ಪದೇ ಗಿವುಚೋದೇ ಬೇಡ. ಹಾಗೆ ಪರಿಮಳಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವನ್ನು ತಗೊಂಡಿದ್ದೀನಿ. ಈ ತೊಗರಿಬೇಳೆನ ಅರ್ಧ ಗಂಟೆ ಮುಂಚೆ ನೆನೆಸಿಟ್ಕೊಂಡಿದ್ದೆ. ಹಾಗೆ ತೊಗರಿಬೇಳೆನ ಸ್ವಲ್ಪ ತಿಕ್ಕಿ ತಿಕ್ಕಿ ತೊಳಿಬೇಕು, ಯಾಕಂದರೆ ಪೌಡ್ರಿನ ಅಂಶ ಜಾಸ್ತಿ ಇರುತ್ತೆ. ತೊಗರಿಬೇಳೆ ತೊಳೆದ ಮೇಲೆ ಕುಕ್ಕರಿಗೆ ಹಾಕಿದ್ದೀನಿ. ಅದಕ್ಕೆ ನಾಲ್ಕರಿಂದ ಐದು ಪಟ್ಟಷ್ಟು ನೀರು ಹಾಕಿದ್ದೀನಿ. ನಮಗೆ ತಿಳಿ ಸ್ವಲ್ಪ ಜಾಸ್ತಿ ಬೇಕು. ಕಾಲು ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ, ಒಂದು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಒಲೆ ಮೇಲೆ ಇಟ್ಟಿದ್ದೀನಿ. ತಕ್ಷಣ ಕುಕ್ಕರ್ ಮುಚ್ಚಳ ಹಾಕಬಾರ್ದು, ಒಂದು ಕುದಿ ಬರೋವರೆಗೆ ಬಿಡಬೇಕು. ನೋಡಿ, ಇಷ್ಟು ಕುದಿ ಬರಬೇಕು. ಈಗ ಕುಕ್ಕರ್ ಮುಚ್ಚಳ ಹಾಕೋಣ. ಹಾಗೆ ವೆಯ್ಟ್ ಹಾಕಿ ಆರರಿಂದ ಏಳು ವಿಷಲು ಕೂಗ್ಸೋಣ. ತೊಗರಿಬೇಳೆ ಬೇಯೋದ್ರೊಳಗೆ ನಾವು ಸ್ವಲ್ಪ ಗೊಜ್ಜಿಗೆ ರೆಡಿ ಮಾಡ್ಕೊಬೇಕು. ಈಗ ಒಲೆ ಮೇಲೆ ಬಾಣಲೆ ಇಟ್ಟಿದ್ದೀನಿ, ಎರಡು ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಈಗ ಕರಿಬೇವಿನ ಹೆಸರು ಹಾಕೋಣ. ಹಾಗೆ ಹೆಚ್ಚಿರೋ ಟೊಮೊಟೊ ಹಾಕೋಣ. ಸ್ವಲ್ಪ ಟೊಮೊಟೊ ಬಾಡಿಸೋಣ. ಈ ಟೊಮೊಟೊನ ಸಪ್ರೇಟಾಗಿ ಬಾಡಿಸಿದ್ರೆ ರುಚಿ ಜಾಸ್ತಿ. ಹಾಗೆ ಟೊಮೊಟೊ ಚೆನ್ನಾಗಿ ಬೇಯಬೇಕು, ಆ ಸಾರೊಳಗೆ ಸೇರ್ಕೊಬೇಕು. ಈಗ ಉಪ್ಪು ಹಾಕೋಣ. ಹಾಗೆ ಅದ್ರ ಜೊತೆ ಬೆಲ್ಲ ಹಾಕೋಣ. ಈ ಸಾರು ಸ್ವಲ್ಪ ಸಿಹಿ ಇರುತ್ತೆ, ನೀವು ಮದುವೆ ಮನೇಲಿ ನೋಡಿ ಅಬ್ಸರ್ವ್ ಮಾಡಿದಿರಿ, ಆದರೆ ತುಂಬ ಸಿಹಿ ಅಲ್ಲ, ಆಮೇಲೆ ಹೆಚ್ಚು ಖಾರನೂ ಇರಲ್ಲ. ಈಗ ಹುಣಸೆ ರಸ ಹಾಕೋಣ. ಈಗ ಸಾರಿನ ಪುಡಿ ಹಾಕೋಣ. ಸಾರಿನ ಪುಡಿ ಚೆನ್ನಾಗಿ ಮಿಕ್ಸ್ ಆಗಿ ಹೀಗೆ ನೋಡಿ ಗೊಜ್ಜು ಥರ ಬರಬೇಕು. ಒಗ್ಗರಣೆಗೆ ಹಿಂಗೆ ಹಾಕಿದ್ರು ಸಹಿತ ಇಲ್ಲಿ ಗೊಜ್ಜಿಗೂ ಹಿಂಗೆ ಹಾಕಬೇಕು. ಹಿಂಗಿನ ಪರಿಮಳ ಅಷ್ಟು ಗಮ್ಮಂತ ಬರಬೇಕು ಸಾರಿಗೆ. ನೋಡಿ, ಗೊಜ್ಜು ಹೀಗೆ ಸ್ವಲ್ಪ ಗಟ್ಟಿ ಬರಬೇಕು ಮತ್ತು ಟೊಮೊಟೊ ಹಣ್ಣು ಈ ಥರ ಬೇಯಬೇಕು. ಈಗ ಗ್ಯಾಸ್ ಆಫ್ ಮಾಡೋಣ. ಈಗ ಕುಕ್ಕರ್ ಮುಚ್ಚಳ ತೆಗೆಯೋಣ. ನೋಡಿ, ತೊಗರಿಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ಕಟ್ಟು ಹಾಗೆ ಬಂದಿದೆ. ಒಂದು ಬಟ್ಲಿಗೆ ಬಗ್ಸೋಣ. ಈ ಉಳಿಯತ್ತಲ್ಲ ತೊಗರಿಬೇಳೆ, ಇದು ಸಾಂಬಾರಿಗೆ ತುಂಬ ಚೆನ್ನಾಗಾಗುತ್ತೆ. ಇದನ್ನು ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸರಿ. ಯಾಕಂದರೆ ನಾವು ತೊಗರಿಬೇಳೆನ ಗಿವುಚಬಾರ್ದು, ಗಿವುಚಿದ್ರೆ ಅದರ ಅಂಶ ಎಲ್ಲ ಹೋಗಿ ಸಾಂಬಾರು ಚೆನ್ನಾಗಾಗಲ್ಲ. ರೆಡಿ ಮಾಡಿದ್ದೀನಲ್ಲ ಈ ಗೊಜ್ಜನ್ನು ಈ ತಿಳಿಗೆ ಹಾಕೋದು.
ಈಗ ಚೆನ್ನಾಗಿ ಕುದಿಬೇಕು. ಸಾರು ಸಾವಿರ ಬಾರಿ ಕುದಿಬೇಕು ಅಂತ ಹೇಳ್ತಾರೆ, ಕುದ್ದಷ್ಟು ರುಚಿ ಜಾಸ್ತಿ. ಈಗ ಮೀಡಿಯಮ್ ಉರಿಲಿಟ್ಟು ಕುದಿಯಕ್ಕೆ ಬಿಡೋಣ. ಹಾಗೇನಾದ್ರು ಉಪ್ಪು, ಹುಳಿ, ಬೆಲ್ಲ ಏನಾದರೂ ಕಮ್ಮಿ ಆಯ್ತು ಅಂದರೆ ಮತ್ತೆ ಹಾಕೋಣ. ಮತ್ತು ಈ ಸಾರಿಗೆ ಲಿಂಬೆಹಣ್ಣಿನ ರಸ ಎಲ್ಲ ಹಾಕಬಾರ್ದು, ಹುಣಸೆ ಹಣ್ಣಿನ ರಸನೇ ಟೇಸ್ಟು. ಹಾಗೆ ಮಧ್ಯ ಸ್ವಲ್ಪ ಹೀಗೆ ಸೌಟಾಡ್ಸೋಣ. ಈ ಸಾರು ಕುದಿಬೇಕಾದ್ರೆ ಕೆಲವು ಸರಿ ತಿಳಿ ಉಕ್ಕು ಬಿಡುತ್ತೆ. ಹಾಗೇನಾರು ಆಯ್ತಂದ್ರೆ ಇದ್ರ ರುಚಿ ಪೂರ್ತಿ ಹೋಗ್ಬಿಡುತ್ತೆ. ಹಾಗೆ ಉಕ್ಕಕ್ಕೆ ಬಿಡಬಾರ್ದು ನಾವು. ಈಗ ನೋಡಿ, ಸಾರು ಕುದಿಯೋಕ್ಕೆ ಶುರುವಾಗಿದೆ. ಆಫ್ ಮಾಡೋಂಗಿಲ್ಲ, ಈ ಬಿಳಿ ನೊರೆ ಪೂರ್ತಿ ಹೋಗಬೇಕು. ಈಗ ಸಿಮ್ಮಿಗೆ ಇಟ್ಬಿಡೋಣ. ಈಗ ಸಾರು ಕುದೀತಾ ಬಂತು. ಉರಿ ಒಂದ್ಸರಿ ಜೋರು ಮಾಡ್ತೀನಿ. ಈಗ ಆಫ್ ಮಾಡೋಣ. ಇದ್ರ ಪರಿಮಳಕ್ಕೆ ಏನು ಬೇಕೋ ಒಗ್ಗರಣೆ ರೆಡಿ ಮಾಡೋಣ. ಒಗ್ಗರಣೆ ಸೋಟಿಟ್ಟಿದ್ದೀನಿ. ಸಾರಿನ ರುಚಿ ಇನ್ನೂ ಹೆಚ್ಚಕ್ಕೆ ನಾವು ತುಪ್ಪದ ಒಗ್ಗರಣೆ ಕೊಡಬೇಕು. ನಾನು ಒಂದು ಸ್ಪೂನ್ ತುಂಬ ತುಪ್ಪ ಹಾಕಿದ್ದೀನಿ. ಈಗ ಒಣಮೆಣಸು ಮತ್ತು ಕರಿಬೇವು ಹಾಕೋಣ. ಸಾರಿಗೆ ಹೆಂಗಿದ್ರು ಗೊತ್ತಿದೆ, ಒಗ್ಗರಣೆಗೆ ಹಾಕೋದೆ ಜೀರಿಗೆ. ಪುನಃ ಹಿಂಗೆ ಹಾಕೋಣ. ಒಂದು ಸ್ಪೂನು ಸಾಸಿವೆ ಕಾಳು ಹಾಕೋಣ. ಈಗ ಒಗ್ಗರಣೆನ ಸಾರಿಗೆ ಹಾಕೋಣ. ಕೊತ್ತಂಬರಿ ಸೊಪ್ಪು ಒಂದು ಸೌಟು ತುಂಬ ಆಗಷ್ಟು ನಾನು ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಮದುವೆ ಮನೆಯ ಘಮ ಘಮ ಪರಿಮಳದ ತಿಳಿ ಸಾರು ರೆಡಿಯಾಯಿತು. ನೋಡಿದ್ರಲ್ಲ ಎಷ್ಟು ಸುಲಭದಲ್ಲಿ ತಿಳಿ ಸಾರನ್ನು ಮಾಡ್ಬೋದು ಅಂತ. ಹಾಗೆ ಈ ತಿಳಿ ಸಾರಿಗೆ ಮುಖ್ಯ ಅಂದರೆ ಇದರ ತಿಳಿ ಸಾರಿನ ಪುಡಿ, ಅದು ಚೆನ್ನಾಗಿರಬೇಕು. ಮನೆಯಲ್ಲೇ ಮಾಡ್ಬೋದು. ನನಗೆ ಈ ತಿಳಿ ಸಾರಿನ ಪುಡಿ ಮಾಡೋಕ್ಕೆ ಗೊತ್ತು. ಇದನ್ನು ಮಾಡಿ ನಾನು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ಆರು ತಿಂಗಳವರೆಗೂ ಇದ್ರ ಘಮ ಹೋಗೋದೇ ಇಲ್ಲ. ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿ ಸಾರಿನ ರೆಸಿಪಿ ಹಾಕ್ತೀನಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲನ್ನು. ಧನ್ಯವಾದಗಳು.